ಮಳಿ ಜಿಟಿ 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 ಹಾಕಿ ಬಿಟ್ಟಾತ್ ನೋಡಿ. ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಂದ್ರ ದಾರಿ ಕಾಣವಲ್ತು. ಮೊನ್ನೆರ ಬಂದುಗೆ ನೀ ಏನು ಎಲ್ಲಿ ಐತು ಏನ್ ತಾನು ನೀವು ಗಿಲಾಗಿಕ್ಕಿಲ್ಲ ಗಿಲಾಯ್ ಮಾಡಿ ಬಣ್ಣದ ಹಚ್ಚಾರ ನೋಡು. ಏನ್ ಮಾಡತ್ತಾಳ ನಮ್ಮಮ್ಮ? ಯಮ್ಮ ಯಮ್ಮ, ಏನ್ ಮಾಡತ್ವ? ಹಾನುಲ್ಲ ಹುಣುದ್ಲ ನೀ ಏನ್ ಮಾಡತ್ತಾವ ಕುಂತ ಕಾಸ್ ಛತ್ರಿಗೇನೇನು ಇಳಿಯವಲ್ತಲ್ಲ ಇದು ಇಳಿತಾರ. ನೀ ಏನ್ ದಾಟಿಕ್ರೆ ಇಲ್ಲ ಯಾರು ಮನ್ಯಾಗ? ಮನೆ ಬಾಗಲಿಕ್ಕೆ ಬಂದ್ರ ಒಂದ್ ಚರಿ ನೀರು ಕೊಡು ದಿಕ್ಕಿಲ್ಲ ನೋಡು. ಹಾ, ಮೊಬೈಲ್ ಹಿಡ್ಕೊಂಡ್ ಕಾಸು ಟಿವಿ ನೋಡ್ಕೊಂಡ್ ಕಾಸು ಕುಂತ ಬಿಟ್ಟಿರ್ತಾವ. ಏನ್ ಮಾಡತ್ತಿರುವ ಅದಿರೇನ್ ಏನ್ ಇಲ್ಲ ಇವುಗಳು ಗಂಟೆ ಇವಕ್ಕೂ ಕಣ ಚಿಂದು.
ಯಾರೀ ನೀವ ನಮ್ಮ ಮನೆಗೆ ಎದಕ್ ಬಂದಿರಿ?
ನಾನು ನಿಮ್ಮ ಮಾವ ಅಪರೂಪಕ್ಕೆ ಬಂದಾನೆ, ಯಾರು ಕೇಳತ್ತಿಲ್ಲ.
ಯಾಮಪ್ಪ, ಎಲ್ಲಿಂದ ಬಂದಿಪ್ಪ ನೀ?
ಯಾವ ಮಾವ? ನಿಮ್ಮ ಮಾವನ ಯವ್ವನ ಬಿಟ್ಟು ಬಂದ ಅಲ್ಲಿಂದ ಬಂದ ನಿಮ್ಮ ನೋಡಾಕ ನೋಡಾಕ.
ಹೋಗ, ಮತ್ತೆ ಯಾಕೆ ಬಿಟ್ಟು ಬಂದಿ? ನಡಿ ನಡಿ, ಹೊರಗೆ ಹಾಕೋಡ್ಲ.
ಏಯ್,
ಏ ನಡಿ ಹೊರಗೆ, ಯಾರು ಗೊತ್ತಿಲ್ಲ.
ಈ ಹಂಗ್ಯಾಂಗ ಮಾಡತ್ತೀರಿ?
ನಡಿ.
ಏ ನಿಮ್ಮ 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 ನಮ್ಮ ಅಮ್ಮನ ಎಲ್ಲಿಗ್ಯಾಳ?
ಕರ್ಕೊಂಬರೋ ನಿಮ್ಮ ಅಮ್ಮ ಯಾರು ನೋಡಿ, ಯಾರು ಇಲ್ಲ ಮನ್ಯಾಗ ನಿಮ್ಮ ಅಮ್ಮಗಳು.
ಯವ್ವ ಯವ್ವ, ಏನ್ ಮಾಡಾಕತ್ತು ಯವ್ವ? ಯವ್ವ, ಮುದ್ದಿನ ಸುತ್ತಾರಂತ ಮುದ್ದು ಮಾಡಾಕ ಬಂದ್ರಿ ಏನು ಬಡ್ದು ಕಳ್ಸಾತ.
ಹಾ, ಬಾ ಕರ್ಕೋತೆ ಮುದ್ದು ಮಾಡಕ್. ಹಾ, ಬಂದ್ ಕಳಿಸ್ತಿ. ನಡಿ ನಡಿ ಅಂತ ಹೇಳತ್ತಿದ್ಲ, ನಡೀದಿ ಚಲೋ ಇಲ್ಲ, ಹೊಡೆದ ಬಿಡ್ತೇನೆ ನೋಡಿ ನಿನಗೆ.
ನಮ್ಮ ಅಮ್ಮನ ಭೇಟಿ ಆಗಕ್ ಬಂದಾನ.
ಏ ಬಾ ಬಾ.
ಯಾರ್ ನಿಮ್ಮಮ್ಮ?
ಗಂಟೆ ನಾನೇನು ಬರಿಯಾಕ ಯಮ್ಮ ಎಲ್ಲದಿವ?
ಗೊತ್ತಾಗುದಿಲ್ಲ ಹೇಳ ನನ್ನ ಮೊಮ್ಮಗನ.
ಏನ ಯವ್ವ,
ಯಪ್ಪ ಅಂದೆ ನನಗೆ ಹೇಳ ಬರ್ಬೇಕಿಲ್ಲ ಫೋನ್.
ಯಾರ್ ಬೇವ ನಿಂಗ್ ಗೊತ್ತದಾನೇನ ಯಾವ ಊರ?
ಅಯ್ಯಯ್ಯ, ನಮ್ಮ ಅಣ್ಣನ ಮಗನ ಯವ್ವ ನೀವು.
ಏನ ಯವ್ವ, ನಿನ್ನ ಮೊಮ್ಮಕ್ಕಳು ಇವ್ರು ನನ್ನ ಏನ ಬಡ್ದಂಗ ಬಡದ್ರ ಯವ್ವ.
ಅಯ್ಯ, ಎಟ್ ನೋಡ್ಕ್ಯಾರ ನನಗಾರ ಫೋನ್ ಹಚ್ಬೇಕ. ಹಂಗ ಏಕದಮ್ ಮನಿಗ್ ಬಂದ್ ಮನುಷ್ಯನ್ ಹೊಡಿದು.
ಮತ್
ಹಂಗ ಸೀದಾ ಒಳಗ್ ಬಂದ, ಒಳಗ್ ಬಂದ್ ನಿಮ್ಮ ಮಾವ ಅಂತ ಹೇಳತ್ತಾನ ಮತ್ತೆ.
ಮಾವ ಅಂದ್ರ ನೀವು ಇನ್ನ ಸಣ್ಣಾರಿದ್ರಿ ಅವಾಗ, ಅವ್ರು ಅಲ್ಲೇ ಹೋಗಿ ಅಲ್ಲೇ ಉಳ್ಕೊಂಡಾರ. ಆ ನಮ್ಮ ಅಣ್ಣನ ಮಗ ಅವ.
ಮತ್
ಮತ್ ನಿಮ್ಮ ಮಾವಗಳು ಬರ್ದ ಮತ್ತೆ ಬೇರೆದಾರ ಬರ್ತಾರ ನಮ್ಮ ಮನಿಗೆ?
ಮತ್ ಬರೋ ಫೋನ್ ಹಚ್ಚಿ ಬರ್ಬೇಕು ಬೇಡವ? ಹಂಗ
ಏನ್ ಬರ
ಹಂಗ
ಬಂದ ದಾರಿ
ಯಾರಿಗ್ ಫೋನ್ ಹಚ್ಬೇಕ?
ಬಂದಾನ.
ಮಾಡ್ಕೊಂಡ್
ಫೋನ್ ನಂಬರ್ ಇದ್ರಕಿಲ್ಲ ಯಪ್ಪ.
ಯಮ್ಮ, ಮಳೆ ಹತ್ತಿ ತಂಡ ಎತ್ತದಕ್ಕೆ ಬನ್ನಿ ನಿನ್ನ ಅಂತ ತಿಳ್ಕೊಂಬರ್ಬಿಡು. ಏನ್ ಬೇಬರ್ಸ್ಕೊ ಬಡದು ನನ್ನ.
ನೋಡ್ಬೇ, ಹಿಂಗ್ ಮಾತಾಡ್ತಾನ.
ಯವ್ವ,
ಯಪ್ಪ, ಎದು ತೆಗಿ, ಚೀಲ ತೆಗಿಯೋ ಬಾಬಾ ತೆಗಿ. ಎಲ್ಲಿ ಯಪ್ಪ, ಎಲ್ಲಿ ಹೊಡೆದ್ರು ಉಪ್ಪಿನಕಾಯಿ ಕೊಡ್ಬೇಕಾತ ಅಲ್ಲಿ ಕುಂಡ್ರ.
ಅಯ್ಯೋ ನನ್ನ ಕೈ.
ನೀವು ನೋಡ್ರ, ನನಗ ವಿಚಾರ ಮಾಡಿ ಹೊಡಿರಿ. ನನಗಾರ ಫೋನ್ ಹಚ್ಬೇಕ, ಒಬ್ಬ ಗಿಡ್ಡ ಮಾವ ಬಂದ ಅಂತ ಹೇಳ್ಬೇಕು ನನಗ. ಆತು, ಇನ್ನ ಬರ್ಬೇಕಾದ್ರ ಹೇಳ್ ಕೇಳಿ ಬಾರ ಯಪ್ಪ. ಏ, ಅವ್ನು ಬೇಗ ತಗೊಳಕತ್ರಿ.
ಏ ನಾನು ಎಲ್ಲ ಅಡಿಕೆ ಗಂಟದ ರೊಕ್ಕ ತಕಾರ ನಿಮ್ಮ ದುರ್ಗ ಇಲ್ಲಿ ನಿಮ್ಮ ಇಟ ಮೇಟ ಐತ ನನ್ನ ಐತೆ ಚಿಕ್ಕಪ್ ಮಾಡಿ ಕಾಸ ಅದನ್ನ ಚೆಕ್ ಮಾಡಕತ್ರಿ.
ಏ ಏ ಕೊಡ್ರಿ ಅವಂದ. ಹ್ಞೂ, ಬೇಡ ಬೇಡ, ಕೊಟ್ಟು ಬಿಡ್ರಿ ಅವಂದ ಪಾಪ.
ತಕರ್ರಿ ಮನೆ ಬೇಬರ್ಸಿ ಕೊಡ್ರಿ. ಎಂತ ಮೊಮ್ಮಕ್ಳು ಅದಾವ ಅಯ್ಯವ್ವ ಇವ.
ಏ, ಹಂಗ ತಗೋಬಾರ್ದ. ಅವ್ನು ಈ ಮಟ್ಟ ಬಂದ್ರ ದನ ಬಡ್ದಂಗ ಬಡ್ದಿರಿ. ಆ ನಾ ಮನ್ಯಾಗ ನೋಡ್ರಿ ಇಲ್ಲ, ನಾನು ಕೆಲ್ಸಕ್ಕೆ ಹೋಗಿನಿಯಪ್ಪ.
ಹಾ? ನೋಡಿ ನಮ್ಮ ಮಾಮ ದುಡಿಯಾಕ ಹೊಂಟ ಇನ್ನೂ ವಯಸ್ಸಾದ್ರು ಆ ನಿಮ್ಮ ನಿಮ್ಮ ದನ ಬೇದಂಗ ಬೈದಿರಿ.
ಹ್ಞೂ ಹ್ಞೂ, ಮತ್ತ ದುಡ್ಯಾಕ ಒಂದ್ ಹೋಗ್ಬೇಕಲ್ಲ ಹೊಟ್ಟೆ ಸಂಕಟಕ್ಕ.
ತಿಳ್ಕೊಂಡು ಜನ್ಮ ಮಾಡಕ್ ಕಲ್ಕರ ನಿಮ್ಮ ಗಂಟೆನೆ ನಿಮ್ಮ ನಿಮ್ಮ
ಇವ್ರನ್ನ ಇವ್ರನ್ನ ಸುಖದಿಂದ ಬೆಳೆಸ್ಯಾವಲ್ಲ, ಅದಕ್ಕ ಯಾರು ಏನೊಂದು ಗೊತ್ತೇ ಇಲ್ಲ. ಊರು ಕೆರೆ ಮೊದಲಿನಾಗ.
ಯವ್ವ ಯವ್ವ ಯವ್ವ, ಅದ್ರ ಮೊಮ್ಮಕ್ಕಳೆಲ್ಲ ಬಿಡಿ ಅವ್ರು ಯಾರನ್ನಾರು ಕುತ್ತಿಗೆ ಇಚ್ಕವು.
ಹ್ಮ್ ಅಲ್ಲ, ಯಾರ ಊರು ಕೆರೆ ಅಡ್ಡಾಡಿ ಇಂಥ ಊರಾಗ ನಿಮ್ಮ ಮಾವ ಅದಾನು ಅಣ್ಣ ಅದಾನು ಅಂತೇಳಿ ಗೊತ್ತಿದ್ರ ಮಾತಾಡ್ಯಾವ ಅನ್ಯವ.
ಹಾ, ಇವ್ ಇರ್ತಾರೆ ಇಲ್ಲೇ ಮನ್ಯಾಗ ಗುಂಡಾಡ್ಸ್ಕೊಂತ ಕುಂದ್ರು, ಊರ ಕಿರಿ ಅಡ್ಡಾಡ ಕಲ್ಕೊರ ನಿಮ್ಮ ನಿಮ್ಮ
ಏನಿಲ್ಲ ಯಪ್ಪ, ಅದೊಂದು ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾರ ಮುಂಜಾನೆ ಹಿಡ್ದು ಮಟ.
ಹಾ, ಟಿವಿ ಮೊಬೈಲ ಬಿಟ್ಟೈತಿ.
ಅದೊಂದು ಟಿವಿ ನೋಡ್ತಾರ, ಟಿವಿ ನೋಡುದು.
ಮೊದಲ ಸಾಲಿ ಸೂಟಿ ಇದ್ದಾಗ ರಜಾ ಇದ್ದಾಗ ಹೊಕ್ಕಿದ್ದು.
ಹ್ಮ್
ಇವ್ ಮನ್ಯಾಗ ಫೋನ್ ಹಿಡ್ಕೊಂಡ್ ಕುಂತ ಬಿಡ್ತಾವ.
ಹ್ಮ್ ಅದೊಂದು ಫೋನ್ ಒಂದು ಗಳಿಸ್ಯಾರ ನೋಡಿ ಇವ್ರು, ಈ ಫೋನ್ ಒಂದ.
ಕಳ್ಳ ಬಳ್ಳಿ ಐತಲ್ಲ ತಿಳ್ಕೊಂಡ್ ನಡ್ಯಾಕ ಕಲ್ಕೊರೆ.
ಹ್ಮ್
ಹಾ, ನಿಮ್ಮ ನಿಮ್ಮನೆ ನೀವು ಅದಿರ ಮತ್ತಾರ ಅದಿರ. ಈ ಅಮ್ಮ ನನಗರ ಮಲ ಮರ ಏನಾರು ಕೊಡು ಯವ್ವ.
ಇಲ್ಲ ಇಲ್ಲ, ಮಾಡಿ ತರ್ತಾನೆ ಯಪ್ಪ, ತರ್ತಾನೆ, ತಂದು ಹಚ್ತಾನೆ.
ನೀನು ಸಂಕಟದಾಗ ಇನ್ನೆರಡು ಸಂಕಟ ತೋಡಾಕ
ಹ್ಮ್ ಇಲ್ಲ ಇಲ್ಲ, ನಿಂದ್ರ ಜಂಡು ಬಾಮ್ ಹಚ್ಚು, ನಿಂದ್ರ ಜಂಡು ಬಾಮ್. ಹಾ,
ಹಚ್ಚ ಹಚ್ಚ ನಾನು ಇಟ್ಟ ಜಂಡು ಮಾಮ.
ಹಚ್ಚನು ಹಚ್ಚುನು.
ಅಯ್ಯೋ ಯವ್ವ ಯವ್ವ, ಏನು ಮೊಮ್ಮ ಕೈ ಮುರ್ಯಾರ ಇನ್ನೊಂದು ಇಟಲ್ಲಿ ಬಂದು.
ನಿಂದ್ರ ಕೈಗಳು ಪೆಟ್ಟು ಬೀಳ್ತೈತೆ. ಚಾ ತಂಬಾರೇವ, ಕುಡಿಪ, ಚಾ ಕುಡಿ. ಮಳೆಗಾಲ ಒಂದ್ ಹತ್ತಿ ಬಿಟ್ಟೈತಿ, ಮಳಿ ನಿಂದ್ರವಾದ ಯಪ್ಪ, ಹಿಂಗಾಗಿ ಅಂತ ಮಳೆ.
ತೋಯಮ್ ನೀವು ನಿಟ್ಟ ನಂಗೆ ನಿಟ್ಟ ಸಾಕು.
ಸಾಕ ಆತ್ ತಗೋ, ಕುಡಿತೇನೆ ನಾನಾಟ.
ಹ್ಮ್
ಚಾ ಕುಡಿ. ಚಾ ಕುಡ್ದ ಇವ್ರು ಸರಿ ಇಲ್ಲ, ನೀ ಅನ್ಕೊಂಡಂಗ ಬಾಳ ಸುಮಾರು ಅದಾರ ಮಂದಿ.
ಹ್ಮ್ ಯವ್ವ, ಒಂದ ಗಜ್ಜಿ ನನಗೆ ಗೊತ್ತಾತೆ ಯವ್ವ.
ಹ್ಮ್ ಅದಕ್ಕ ಏನಾರ ಹೊಡೆದ್ರ ಬಡದ್ರ ಮತ್ ನಮ್ಮ ಅನ್ನಗ ನಾ ಏನ್ ಹೇಳಿಪ್ಪ?
ಹ್ಮ್
ಸುಮ್ನ ವಸ್ತಿ ಇದ್ರ ನಿನಗ ಅವ್ರ ಏನ್ ಮಾಡಾಕು ಹಿಸುದಿಲ್ಲ.
ಹ್ಮ್ ಹ್ಮ್ ಹೊಕ್ಕನೆ ಹೊಕ್ಕನೆ ಹೊಕ್ಕ.
ನೀನು ನೀನು ಹೋಗ್ಬಿಡ ಅಪ್ಪ. ಹ್ಮ್ ಹೋಗ್ಬಿಡು, ಚಾ ಕುಡಿ, ಚಾ ಕುಡ್ದು ಹೋಗ್ಬಿಡ.
ಹ್ಮ್ ನೀನ ಬಾಯಿ ಮೇಗಿನ ತನ ಬರುದಿಲ್ಲ.
ನಾ ಬರ್ತೇನೆ ತಗೋ, ನಾ ಎಲ್ಲಾ ಬರ್ತೇನೆ.
ಹ್ಮ್ ಹ್ಮ್
ಹಾ, ಅಣ್ಣ ಫೋನ್ ಮಾಡಿ ನೀನ್ ನಾನು ಬಂದ್ ಹೊಕ್ಕನ ಅಂತ ಹೇಳ್ತಾನ, ಅದೇನಿಲ್ಲ.
ಹ್ಮ್ ಹ್ಮ್
ಹಾ. ಆತ, ನೀ ಹೋಗಂಗಾರ ಹೆಂಗ ಹೋಗಾತ್ಯಾಗ ಹೋಗ್ಪ, ಬಸ್ ಪಸ್ ಹಿಡ್ಕೊಂಡ ಹೋಗಾತ್ಯಾಗ ಹೋಗ. ಹಾ.
ತೋ ಅಟೆ.
ಮಾವ, ಏನ್ರ ತಿನ್ನಾಕ ತಂದಿ ಇಲ್ಲ? ಹಂಡೆ ಅಂತ ಕುಂಡಿ ಮಾಡ್ಕೊಂಡ್ ಹಂಗ ಬಂದಿಯಲ್ಲ.
ಏನ್ ತೊಗೊಂಬರುದು? ಚಿಟಿ ಚಿಟಿ ಮಳ್ಯಾ ನಾನಾ ಪಾರಾಗಿ ಬರುದು ಕಠಿಣ ಆಗೈತೆ. ನಿಮಗ್ ತರುದು ಆಟ ಆಟ ಪುರ್ತಕ ತಂದ್ರದು ಅವ್ರ ಯಾರನಾರ ಬಡದ ಊಣ ಮಾಡಿಟ್ಟಿರ. ಇನ್ನೊಮ್ಮೆ ಮಾಡಕ್ ಹೋಗ್ಬ್ಯಾರ. ಕಳ್ಳು ಬಳಿ ಐತಲ್ಲ, ಹೋಗ್ಬೋದು ಕಲ್ಕೊರಟ ಹೊಕ್ಕನೆ ಮನ.
ಹ್ಞೂ, ಹೋಗ್ಬಾರಪ್ಪ, ಹೋಗ್ಬಯ್ಯ ಇರ್ಲಿ.
ಆಶೀರ್ವಾದ ಇರ್ಲಿ.
ಹ್ಮ್.